ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮಗೆ ಗೊತ್ತಿರ್ತಕ್ಕಂಥ ರೈತರ ಜೊತೆ ಶೇರ್ ಮಾಡಿ ಹಾಗೂ ಅವ್ರಿಗೆ ಸಾಧ್ಯ ಆದಷ್ಟು ಈ ಸೂಕ್ಷ್ಮಾಣು ಜೀವಿಗಳನ್ನು ಬಳಸೋಕೆ ಹೇಳಿ, ಹಾಗೂ ನೀವು ಸಹ ಕೆಮಿಕಲನ್ನು ಬಿಟ್ಟು ಸಾಧ್ಯ ಆದಷ್ಟು ಈ ಸೂಕ್ಷ್ಮಾಣು ಜೀವಿಗಳನ್ನು ಬಳಸೋಕೆ ಪ್ರಯತ್ನ ಪಡಿ. ನಾವು ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಒಳ್ಳೆಯದು ಬಿಟ್ಟೋಗ್ತೀವಿ ಅಂತಂದರೆ ಅದು ಫಲವತ್ತಾಗಿರೋ ಭೂಮಿ ಮಾತ್ರ. ಇವತ್ತು ನಾವು ಅತಿ ಹೆಚ್ಚು ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ನಮ್ಮ ಭೂಮಿ ಆಲ್ರೆಡಿ ತುಂಬ ಹಾಳಾಗೋಗಿದೆ. ನಾವು ಅದನ್ನು ಸರಿ ಮಾಡೋಕ್ಕೆ ತುಂಬ ವರ್ಷಗಳೇ ಬೇಕು. ಆದರೆ ನಾವು ಸಾಧ್ಯ ಆದಷ್ಟು ಪ್ರಯತ್ನ ಪಡ್ಬೋದು. ಅದಕ್ಕೆ ನಾವು ಹಲವಾರು ಸೂಕ್ಷ್ಮಾಣುಜೀವಿಗಳನ್ನು ಸಹ ಕೊಡಬೇಕು. ಕೆಲವರು ಹೇಳೋ ಪ್ರಕಾರ ಈ ಸೂಕ್ಷ್ಮಾಣುಜೀವಿಗಳು ಆದಷ್ಟು ಮುಂಚೆ ಮಣ್ಣಲ್ಲೇ ಇದ್ವು. ನಾವು ಯಥೇಚ್ಛವಾಗಿ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ, ಅಂದರೆ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿರೋದ್ರಿಂದ ಇವತ್ತು ಆ ಎಲ್ಲ ನಾಶ ಆಗೋಗಿ ಇವತ್ತು ಮತ್ತೆ ನಾವು ಆ ಸೂಕ್ಷ್ಮಾಣುಜೀವಿಗಳನ್ನು ಹೊರಗಿನ ರೂಪದಲ್ಲಿ, ಅಂದರೆ ಗೊಬ್ಬರದ ಜೊತೆಗೆ, ಬೀಜದ ಜೊತೆಗೆ, ನೀರಿನ ಜೊತೆಗೆ ಸೇರಿಸಿ ಕೊಡ್ತಕ್ಕಂಥ ಅವಶ್ಯಕತೆ ಬಂದಿದೆ. ಇದು ಸೂಕ್ಷ್ಮಾಣುಜೀವಿಗಳ ಉಪಯೋಗಕ್ಕೆ ಸರಿಯಾದ ಕಾಲ. ಆದರೆ ನಾವು ಯಾವ ಸೂಕ್ಷ್ಮಾಣುಜೀವಿಗಳನ್ನು ಯೂಸ್ ಮಾಡಬೇಕು, ಯಾವ ಹಂತದಲ್ಲಿ ಯೂಸ್ ಮಾಡಬೇಕು, ಯಾವ ಯಾವ ರೀತಿಯಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನನ್ನ ಹೆಸರು Harshit B R. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸುಮಾರು ರೈತರು ಬದಲಾಗಿದ್ದಾರೆ. ಅವರು ಆಲ್ರೆಡಿ ಸಾಕಷ್ಟು ಸೂಕ್ಷ್ಮಾಣುಜೀವಿಗಳನ್ನು ತಮ್ಮ ಕೃಷಿನಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾದವು ಅಂತಂದರೆ trichoderma, PseudoMonas ಹಾಗೂ AMC. ಅದರ ಜೊತೆಯಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಅಂತ ಅಂದರೆ ಬಿವೇರಿಯಾ ಬಸಿಯಾನ, ಮೆಟಾರೈಸಿಯಂ ಹಾಗೂ ಪೆಸಿಲೋಮೈಸಿಸ್. ಇವುಗಳ ಬಳಕೆ ಅಂತ ಬಂದಾಗ ಅತಿ ಹೆಚ್ಚು ಪ್ರಖ್ಯಾತಿ ಹೊಂದಿರತಕ್ಕಂಥದ್ದು A M C. A M C ಅಂತಂದರೆ ಅರ್ಕಾ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ. ಈ ಅರ್ ಅರ್ಕಾ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಅಂತಂದರೆ ಸೂಕ್ಷ್ಮಾಣು ಜೀವಿಗಳ ಸಮೂಹ. ಇದು ಅರ್ಕ ಅನ್ನೋ ಪದ ಬಂದ್ಬಿಟ್ಟು ನಮ್ಮ I I H R ಅವರು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿಂದ ಯಾವುದೇ ಪ್ರಾಡಕ್ಟ್ ಬಂದ್ರೂ ಅವ್ರದ್ದು ಐ ಅರ್ಕ ಅಂತಲೇ ಬರುತ್ತೆ. ಸೊ ಈ ಒಂದು ಪ್ರಾಡಕ್ಟ್ನಲ್ಲಿ ಸುಮಾರು ಮೈಕ್ರೋ ಆರ್ಗ್ಯಾನಿಸಮ್ಸ್ನ ಅಂದರೆ ಸೂಕ್ಷ್ಮಾಣು ಜೀವಿಗಳನ್ನು ಬೆರೆಸಿದ್ದಾರೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನಾವು ಈ ರೋಗ ನಿರೋಧಕ ಶಕ್ತಿ ಬರೋಕ್ಕೆ ಒಂದು ಮೈಕ್ರೋ ಆರ್ಗ್ಯಾನಿಸಮ್, ಮತ್ತು ಗೊಬ್ಬರನ ಕರಗಿಸಿ ಗಿಡನ ಬೆಳವಣಿಗೆ ಮಾಡೋಕ್ಕೆ ಒಂದು ಮೈಕ್ರೋ ಆರ್ಗ್ಯಾನಿಸಮ್. ಭೂಮಿಯಲ್ಲಿ ಕೆಲವೊಮ್ಮೆ ರಂಜಕ ಇರುತ್ತೆ, ಅದನ್ನು ಕರಗ್ಸೋಕ್ಕಾಗ್ತಿರಲ್ಲ. ಜಿಂಕ್ ಇರುತ್ತೆ, ಕರಗಿಸೋಕ್ಕಾಗ್ತಿರಲ್ಲ. ಇದನ್ನೆಲ್ಲ ಕರಗಿಸಿ ನಮ್ಮ ಗಿಡಗಳಿಗೆ ಸಮೃದ್ಧಿಯಾಗಿ ಬೆಳೆಯೋ ಬೆಳೆಯೋಕ್ಕೋಸ್ಕರ ಏನೇನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕೋ ಅಥವಾ ಅದಕ್ಕೇನೇನು ಮೇಯ್ನ್ ನ್ಯೂಟ್ರಿಯೆಂಟ್ಸ್ ಬೇಕೋ ಅದನ್ನು ಭೂಮಿಯಲ್ಲಿ ಕರಗಿಸಿ ಗಿಡಗಳಿಗೆ ಒದಗಿಸ್ತಕ್ಕೋಸ್ ಒದಗಿಸೋಕ್ಕೋಸ್ಕರ ಒಂದು AMC ಅಂತ ತಯಾರು ಮಾಡಿದ್ದಾರೆ. ಇದು AMC ಅಂತ ಅಂದರೆ ಸಿಂಪಲ್ ಆಗಿ ಇದೊಂದು ಸೂಕ್ಷ್ಮಾಣು ಜೀವಿಗಳ ಸಮೂಹ. ಇದರಲ್ಲಿ ಹಲವಾರು ಸೂಕ್ಷ್ಮಾಣು ಜೀವಿಗಳು ಇರುತ್ತವೆ. ಈ ಹಲವಾರು ಸೂಕ್ಷ್ಮಾಣು ಜೀವಿಗಳು ಸೇರಿ ಭೂಮಿಯಲ್ಲಿರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು ಅಥವಾ ನೀವು ಕೊಡ್ತಕ್ಕಂಥ ಗೊಬ್ಬರದಲ್ಲಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಅದನ್ನು ಕರಗಿಸಿ ಗಿಡಗಳ ಅಭಿವೃದ್ಧಿಗೆ ಮತ್ತು ಗಿಡಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋಕೆ ಹಾಗೂ ಸಾಕಷ್ಟು ಕಾಯಿಲೆಗಳು ಕಾಯಿಲೆಗಳು ಬರದೇ ಇರೋ ರೀತಿ ತಡೆಯೋಕ್ಕೆ ಈ ಎ ಎಮ್ ಸಿಯನ್ನು ನಾವು ಇವತ್ತು ಬಳಸ್ತಾ ಇದ್ದೀವಿ.
ಈ AMC ನಾವು ನೇರವಾಗಿ ಸಸಿಗಳಿಗೆ ಅಥವಾ ಗಿಡಗಳಿಗೆ ನಾವು ಏನು ಬೆಳೆ ಬೆಳೀತಿರ್ತೀವೋ ಆ ಬೆಳೆಗಳಿಗೆ ಹಾಕ್ಬೋದು ಹಾಗೂ ಬೀಜೋಪಚಾರ ಮಾಡ್ಬೋದು. ನರ್ಸರಿ ಮಾಡೋರಿದ್ರೆ, ಈ ಟೊಮೊಟೊ, ಮೆಣಸಿನ ಗಿಡ ಆ ಥರ ಮಾಡೋರಿದ್ರೆ ಅವರು ಕೋಕೋಪೀಟ್ ಸೆ ಜೊತೆ ಸೇರಿಸ್ಬಿಟ್ಟು ಕೊಡ್ಬೋದು. ಹಾಗೂ ನಾವು ಗೊಬ್ಬರದ ಜೊತೆಯಲ್ಲೂ ಸಹ ಸೇರಿಸ್ಕೊಡ್ಬೋದು. ಯಾವ ರೀತಿ ಕೊಡೋದು ಇದನ್ನು ನಾವು ಏನು ಮಾಡ್ಬೋದು ಅಂತ ಅಂದರೆ, ಒಂದು ನೂರು ಕೆ ಜಿ ಕೊಟ್ಟಿಗೆ ಗೊಬ್ಬರ ಇದ್ದರೆ ಅದಕ್ಕೆ ಒಂದರಿಂದ ಎರಡು ಕೆ ಜಿಯಷ್ಟು AMC ಯನ್ನು ಸೇರಿಸ್ಬಿಟ್ಟು ನಾವು ನೇರವಾಗಿ ಗಿಡಗಳಿಗೆ ಕೊಡ್ಬೋದು. ಹಾಗೂ ನಾವು ವರ್ಷಕ್ಕೆ ಇದನ್ನು ಎರಡರಿಂದ ಮೂರು ಸಲ ಕೊಡೋದು ತುಂಬ ಒಳ್ಳೆಯದು. ಒಂದು ಮಳೆ ಬರೋದಕ್ಕಿಂತ ಮುಂಚೆ ಕೊಡಬೇಕು, ಮತ್ತು ಮಳೆಗಾಲ ನಿಂತ ಆದಮೇಲೆ ಕೊಡಬೇಕು. ನಾವು ಇದನ್ನು ನೇರವಾಗಿ ನೀರಿನ ಜೊತೆ ಸೇರಿಸಿ ಗಿಡಗಳಿಗೆ ಕೊಡ್ಬೋದು. ನಾವು ನಾಳೆ ಕೊಡಬೇಕು ಅಂತಂದರೆ ಇವತ್ತು ನೀರಿನ ಜೊತೆ ಸೇರಿಸಿ ನೂರು ಲೀಟರ್ ನೀರಿಗೆ ಆದಷ್ಟು ಒಂದು ಕೆ ಜಿಯಷ್ಟು ಹಾಕ್ಕೊಂಬಿಟ್ಟು ಒಂದು ರಾತ್ರಿ ಎಲ್ಲ ಹಾಗೇ ನೆನೆಯೋಕಿಟ್ಟು, ಬೆಲ್ಲ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ನೇರವಾಗಿ ಗಿಡಗಳಿಗೆ ಯಾವುದೇ ರೀತಿ ಬೆಳೆ ಆಗಿರ್ಬೋದು, ಒಂದು ಲೀಟರ್ನಷ್ಟು ಅಥವಾ ಎರಡು ಲೀಟರ್ನಷ್ಟು ಬುಡಕ್ಕೆ ಹಾಗೆ ಹಾಕೋದ್ರಿಂದ ಅದು ತುಂಬ ಚೆನ್ನಾಗಿ ಬೆಳೆ ಅಭಿವೃದ್ಧಿ ಆಗೋಕ್ಕೆ, ಗಿಡಗಳು ಅಭಿವೃದ್ಧಿ ಆಗೋಕ್ಕೆ ಅಥವಾ ಸಹಾಯ ಮಾಡುತ್ತೆ. ಇಲ್ಲಿ ಏನಾಗುತ್ತೆ ಅಂತ ಅಂದರೆ ನಿಮಗೆ ನೈಟ್ರೋಜನ್ ಫಿಕ್ಸೇಷನ್ ತುಂಬ ಚೆನ್ನಾಗಾಗುತ್ತೆ. ಸೊ ನಾವು ಪ್ರಮುಖವಾಗಿ ಗಿಡಗಳ ಬೆಳವಣಿಗೆಯಲ್ಲಿ ಬೇಕಾಗಿರ್ತಕ್ಕಂಥದ್ದು ನೈಟ್ರೋಜನ್. ಈ ನೈಟ್ರೋಜನ್ ಫಿಕ್ಸೇಷನ್ನ ಅದು ತುಂಬ ಚೆನ್ನಾಗಿ ಮಾಡುತ್ತೆ. ನಾವು ಇದರ ಜೊತೆರ ಜೊತೆಯಲ್ಲಿ ನಮ್ಮ ಇಳುವರಿ ಸಹ ಐದರಿಂದ ಹತ್ತು ಪರ್ಸೆಂಟಷ್ಟು ಅಧಿಕವಾಗಿರುತ್ತೆ. ಇಲ್ಲಿ ನಾವು ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ, ಆದರೆ ನಮ್ಮ ಇಳುವರಿ ಐದರಿಂದ ಹತ್ತು ಪರ್ಸೆಂಟಷ್ಟು ತಾನಾಗಿ ತಾನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನು ವರ್ಷ ಇದನ್ನು ವರ್ಷದಲ್ಲಿ ಒಂದರಿಂದ ಎರಡು ಸಲ ಬಳಸಿದ್ರೆ ನಿಮಗೆ ಸತತವಾಗಿ ಇಳುವರಿ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಎರಡನೇ ಜೀವಾಣು ಬಗ್ಗೆ ಮಾತಾಡಬೇಕಂತಂದರೆ ಎರಡನೇದು trichoderma. ಇದು ನಿಮ್ಮ ಭೂಮಿಗೆ ಹಾಕೋದ್ರಿಂದ ಇದು ಸಾಕಷ್ಟು ರೋಗಗಳು ಬರೋದನ್ನು ತಡೆಯುತ್ತೆ. ಏನಂತಂದರೆ ಇದು ಸಾಮಾನ್ಯವಾಗಿ ಒಂದು ಶಿಲೀಂಧ್ರ. ಶಿಲೀಂಧ್ರ ಅಂದರೆ ಆಡು ಭಾಷೆಯಲ್ಲಿ ಹೇಳ್ಬೇಕಂತಂದರೆ ಬೂಸ್ಟ್ ಥರ. ತೆಂಗಿನಕಾಯಿನ ಹಾಗೆ ಒಡೆದಿಟ್ಟಾಗ ಅದ್ರ ಮೇಲೆ ಹೇಗೆ ಬಿಳಿ ಬಿಳಿದು ಬರುತ್ತೋ ಅದು ಶಿಲೀಂಧ್ರ. ಹಾಗೆಯೇ ನಮ್ಮ trichoderma ಕೂಡ ಅದೊಂದು ಶಿಲೀಂಧ್ರ. ನೀವು ಅದನ್ನು ಭೂಮಿಗೆ ಕೊಟ್ಟಾಗ ಅದು ಸಾಕಷ್ಟು ರೋಗಗಳನ್ನು ಬರದೇ ಇರೋ ರೀತಿ ತಡೀತಾ ಹೋಗುತ್ತೆ. ಟ್ರೈಕೋಡರ್ಮವನ್ನು ನೀವು ಗಿಡದ ಸುತ್ತ ಕೊಟ್ಟಾಗ, ಅಂದರೆ ನೀವು ನೀರು ಮೂಲಕ ಬೇಕಾದರೂ ಕೊಡ್ಬೋದು ಅಥವಾ ಗೊಬ್ಬರದ ಮೂಲಕ ಬೇಕಾದರೂ ಕೊಡ್ಬೋದು. ಅದು ಏನು ಮಾಡುತ್ತೆ ಅಂತಂದರೆ, ಒಂದು ರೋಗಾಣು ಮತ್ತು ನಮ್ಮ trichoderma ಎರಡೂ ಪಕ್ಕ ಪಕ್ಕ ಇದ್ದಾಗ trichoderma ಯಥೇಚ್ಛವಾಗಿ ಬೇಗ ಬೇಗ ಬೆಳ್ಕೊಳ್ತಾ ಹೋಗುತ್ತೆ. ಇದು ಬೇಗ ಬೇಗ ಬೆಳೆಯೋದ್ರ ಜೊತೆಗೆ ಯಾವುದೇ ರೀತಿಯ ರೋಗಾಣುಗಳಿದ್ದರೆ ಅದನ್ನು ನೇರವಾಗಿ ಕೊಲ್ಲುತ್ತೆ. ಅಷ್ಟಲ್ಲದೆ ಆ ರೋಗಾಣುಗಳು ಬೆಳೆಯೋಕೆ ಬಿಡೋದೇ ಇಲ್ಲ, ಅದರ ಜಾಗ ಸಹ ಇದು ಆಕ್ರಮಣ ಮಾಡ್ಕೊಳುತ್ತೆ. ಬರೀ ಈ ರೋಗಗಳ ವಿರುದ್ಧ ಹೋರಾಡೋದಷ್ಟೇ ಅಲ್ಲ, ಇದು ಭೂಮಿಲಿರ್ತಕ್ಕಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಗಿಡಗಳಿಗೆ ಒದಗಿಸಿ ಗಿಡಗಳ ಅಭಿವೃದ್ಧಿಯಲ್ಲಿ ಸಹ ತುಂಬ ಸಹಾಯ ಮಾಡುತ್ತೆ. ಇದನ್ನು ನಾವು ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚೋಕ್ಕೋಸ್ಕರನೇ ಬಳಸ್ತೀವಿ. ಇದು trichoderma ಏನಿದೆ ಅದು ಗಿಡಗಳಿಂದ ಬರ್ತಕ್ಕಂಥ ಕೆಲವು ಅಂಶಗಳನ್ನು ಹೀರಿಕೊಂಡು, ಅಂದರೆ ಗಿಡಗಳಲ್ಲಿ ವೇಸ್ಟ್ ಏನಿರುತ್ತೋ ಅದನ್ನು ಹೀರಿಕೊಂಡು ತಾನು ಬೆಳೆಯೋದಲ್ದೇ ತನ್ನ ಕಾಲೋನಿಯನ್ನು ಜಾಸ್ತಿ ಮಾಡ್ಕೊಳ್ತಾ ಸುತ್ತಮುತ್ತ ಬೇರೆ ಬೇರೆ ಯಾವುದೇ ರೋಗಾಣು ಇದ್ರೂ ಅದಕ್ಕೆ ತುಂಬ ಕಾಂಪಿಟೇಷನ್ ಕೊಟ್ಟು ಯಾವುದನ್ನು ಬೆಳೆಯೋಕೆ ಬಿಡದೆ ಕೇವಲ ತನ್ನ ಸಾಮ್ರಾಜ್ಯವನ್ನು ಮಾತ್ರ ಸ್ಥಾಪನೆ ಮಾಡ್ತಾ ಹೋಗುತ್ತೆ. ಇದು ಬೇರಿನ ಸುತ್ತಮುತ್ತ ಇರುತ್ತೆ. ಹಾಗಾಗಿ trichoderma ಹೆಚ್ಚು ಕೊಡೋದ್ರಿಂದ ನಮ್ಮ ಗಿಡದ ಬೇರುಗಳ ಮೂಲಕ ಯಾವುದೇ ರೀತಿಯ ಕಾಯಿಲೆಗಳು ಬರೋದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ನಾವು ಟ್ರೈಕೋಡರ್ಮನ ಬಳಸೋದು ಹೇಗೆ? ಒಂದು ಬೀಜೋಪಚಾರ ಮಾಡ್ಬೋದು, ಇನ್ನೊಂದು ನೀವು ನೀರಿನ ಮೂಲಕ ನೇರವಾಗಿ ಗಿಡಗಳಿಗೆ ಕೊಡ್ಬೋದು, ಹಾಗೂ ಅದರ ಜೊತೆಯಲ್ಲಿ ನಾವು ಕೊಟ್ಟಿಗೆ ಗೊಬ್ಬರ ಇದ್ದರೆ ದನಿನ ಗೊಬ್ಬರ, ಕುರಿ ಗೊಬ್ಬರ, ಮೇಕೆ ಗೊಬ್ಬರ, ಕೋಳಿ ಗೊಬ್ಬರ ಯಾವುದೇ ಇದ್ರೂ ಅದಕ್ಕೆ ಬೆರೆಸಿ, ಅಂದರೆ ಗೊಬ್ಬರ, ಬೇವಿನ ಹಿಂಡಿ ಹಾಗೂ trichoderma ಇದನ್ನು ಸೇರಿಸಿ ನೀವು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೆ ಒಂದು ಹತ್ತರಿಂದ ಹದಿನೈದು ದಿನ, ಇಪ್ಪತ್ತು ದಿನದಷ್ಟು ಹಾಗೆ ಕೊಳೆಯೋಕೆ ಬಿಟ್ಟು ಅದನ್ನು ಸರಿಯಾಗಿ ಮುಚ್ಚಬೇಕು. ಅದಾದಮೇಲೆ ನಿಮ್ಮ ಗೊಬ್ಬರ ಏನಿರುತ್ತೆ ಅದನ್ನು ನೀವು ತೊಗೊಂಡೋಗ್ಬಿಟ್ಟು ನೇರವಾಗಿ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ಸಮೃದ್ಧಿಯಾಗಿ ಬೆಳೀತವೆ. ಟ್ರೈಕೋಡರ್ಮನ ಬಳಸೋದು ಹೇಗೆ? ಒಂದು ಬೀಜೋಪಚಾರ ಮಾಡ್ಬೋದು, ಇನ್ನೊಂದು ನೀವು ನೀರಿನ ಮೂಲಕ ನೇರವಾಗಿ ಗಿಡಗಳಿಗೆ ಕೊಡ್ಬೋದು, ಹಾಗೂ ಅದರ ಜೊತೆಯಲ್ಲಿ ನಾವು ಕೊಟ್ಟಿಗೆ ಗೊಬ್ಬರ ಇದ್ದರೆ ದನಿನ ಗೊಬ್ಬರ, ಕುರಿ ಗೊಬ್ಬರ, ಮೇಕೆ ಗೊಬ್ಬರ, ಕೋಳಿ ಗೊಬ್ಬರ ಯಾವುದೇ ಇದ್ರೂ ಅದಕ್ಕೆ ಬೆರೆಸಿ, ಅಂದರೆ ಗೊಬ್ಬರ, ಬೇವಿನ ಹಿಂಡಿ ಹಾಗೂ trichoderma ಇದನ್ನು ಸೇರಿಸಿ ನೀವು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೆ ಒಂದು ಹತ್ತರಿಂದ ಹದಿನೈದು ದಿನ, ಇಪ್ಪತ್ತು ದಿನದಷ್ಟು ಹಾಗೆ ಕೊಳೆಯೋಕೆ ಬಿಟ್ಟು ಅದನ್ನು ಸರಿಯಾಗಿ ಮುಚ್ಚಬೇಕು. ಅದಾದಮೇಲೆ ನಿಮ್ಮ ಗೊಬ್ಬರ ಏನಿರುತ್ತೆ ಅದನ್ನು ನೀವು ತೊಗೊಂಡೋಗ್ಬಿಟ್ಟು ನೇರವಾಗಿ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ಸಮೃದ್ಧಿಯಾಗಿ ಬೆಳೀತವೆ. trichoderma ಬಗ್ಗೆ ತಿಳ್ಕೊಂಡಾಯಿತು. ಇವಾಗ ನಾವು PseudoMonas ಬಗ್ಗೆ ತಿಳ್ಕೊಳ್ಳೋಣ. trichoderma ಒಂದು ಶಿಲೀಂಧ್ರ ಆಗಿದ್ದರೆ ಅದು ಶಿಲೀಂಧ್ರಗಳ ವಿರುದ್ಧ ಹೋರಾಡುತ್ತೆ. ಅದೇ ರೀತಿ ಈ PseudoMonas ಬಂದು ಒಂದು bacteria, ಇದು ಕೆಟ್ಟ bacteria ಗಳ ವಿರುದ್ಧ ಹೋರಾಡುತ್ತೆ. ಈ PseudoMonas ಏನು ಮಾಡುತ್ತೆ ಅಂತಂದರೆ, ನಾವು ಇದನ್ನು ಗಿಡಗಳ ಬೇರಿಗೆ ಕೊಟ್ಟಾಗ ಅದು ಅಲ್ಲಿರ್ತಕ್ಕಂಥ ಕಬ್ಬಿಣಾಂಶವನ್ನೆಲ್ಲ ಹಿಡಿದಿಟ್ಕೊಳ್ಳುತ್ತೆ. ಈ ಕಬ್ಬಿಣಾಂಶವನ್ನು ಹಿಡಿದಿಟ್ಕೊಂಡಾಗ ಬೇರೆ ಯಾವುದೇ ಜೀವಿಗಳಿಗೆ, ಕೆಟ್ಟ ಜೀವಿಗಳಿಗೆ ಮುಖ್ಯವಾಗಿ ಕಬ್ಬಿಣಾಂಶ ಏನಕ್ಕೂ ಸಿಗೋದಿಲ್ಲ. ಪ್ರತಿಯೊಂದು ಜೀವಿಗೂ ಪ್ರತಿಯೊಂದು ನ್ಯೂಟ್ರಿಯೆಂಟ್ಸ್ ಕೂಡ ಬೇಕಾಗಿರುತ್ತೆ. ಈ ಕೆಟ್ಟ ಜೀವಿಗಳಿಗೆ ಯಾವಾಗ ಕಬ್ಬಿಣಾಂಶ ಸಿಗಲ್ವೋ ಅವು ವೀಕ್ ಆಗ್ತಾ ಹೋಗುತ್ತೆ. ಆ ವೀಕ್ ಆಗಿರೋ ಸಂದರ್ಭದಲ್ಲಿ ಈ PseudoMonas ಆ ಕೆಟ್ಟ ಜೀವಾಣುಗಳು, ಕೆಟ್ಟ bacteria ಗಳನ್ನು ಇದು ಸಾಯಿಸ್ಬಿಡುತ್ತೆ. ತದನಂತರ ಇದು ತಾನು ಹಿಡಿದಿಟ್ಟುಕೊಂಡಿರ್ತಕ್ಕಂಥ ಕಬ್ಬಿಣಾಂಶವನ್ನು ಮತ್ತೆ ಗಿಡಗಳಿಗೆ ವಾಪಸ್ ಕೊಡುತ್ತೆ.
ಈ PseudoMonas ಬರೀ ರೋಗಗಳನ್ನು ತಡೆಗಟ್ಟೋದಷ್ಟೇ ಅಲ್ಲ, ಗಿಡಗಳ ರೆಸಿಸ್ಟೆನ್ಸನ್ನು ಜಾಸ್ತಿ ಮಾಡಿ ಗಿಡಗಳು ತಮ್ಮಷ್ಟಕ್ಕೆ ತಾವೇ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಳೋ ಹಾಗೆ ಮಾಡುತ್ತೆ. ಹೇಗೆ ಅಂತಂದರೆ, ಯಾವುದೇ ಗಿಡ ಗಿಡಕ್ಕೇನಾದರೂ ತೊಂದರೆ ಬಂದ್ರೂ ಅದರಷ್ಟಕ್ಕೆ ಅದೇನೇ ಸೆಲ್ಫ್ ಸಸ್ಟೈನ್ ಆಗೋ ರೀತಿ ಈ PseudoMonas ಮಾಡುತ್ತೆ. PseudoMonas ಸಹ ಬೇರೆ ಬೇರೆ ರೋಗಾಣುಗಳ ವಿರುದ್ಧ ತುಂಬ ಕಾಂಪಿಟೇಷನ್ ಮಾಡುತ್ತೆ. ಒಂದು ಜಾಗಕ್ಕೋಸ್ಕರ ಕಾಂಪಿಟೇಷನ್ ಮಾಡುತ್ತೆ, ಒಂದು ಆಹಾರಕ್ಕೋಸ್ಕರ ಕಾಂಪ್ ಕಾಂಪಿಟೇಷನ್ ಮಾಡುತ್ತೆ, ಹಾಗೂ ಸಮೂಹ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಕಾಂಪಿಟೇಷನ್ ಮಾಡುತ್ತೆ. ಹೀ ಇದೇ ರೀತಿ ಬೇರೆ ಯಾವುದೇ ರೀತಿಯ ಕೆಟ್ಟ bacteria ಗಳಿದ್ರೂ ಅದು ಅದನ್ನು ಸೋಲಿಸ್ಬಿಟ್ಟು ನಮ್ಮ ಗಿಡಗಳನ್ನು, ನಮ್ಮ ಬೆಳೆಯನ್ನು ತುಂಬ ಚೆನ್ನಾಗಿರೋಕ್ಕೆ ಸಹಾಯ ಮಾಡುತ್ತೆ. ಮತ್ತು ಈ ಸೂಡೋಮೋನಸ್ನ ಹೇಗೆ ಬಳಸೋದು? ಈ ಸೂಡೋಮೋನಸ್ನ ಸಹ ನಾವು ಟ್ರೈಕೋ trichoderma ಯೂಸ್ ಮಾಡೋ ರೀತಿಯೇ ಬಳಸಬೇಕು. ನಾವು ಗಿಡಗಳಿಗೆ ನೇರವಾಗಿ ಕೊಡ್ಬೋದು ಅಥವಾ ಬೀಜೋಪಚಾರ ಮಾಡ್ಬೋದು, ಮತ್ತು ಗೊಬ್ಬರದ ಜೊತೆ ನಾವು ಸೇರಿಸ್ಬಿಟ್ಟು ಕೊಡ್ಬೋದು. ನಾವು ಸತ್ ಸದ್ಯದಲ್ಲಿ ಏನು ಮಾಡ್ತಿದ್ದೀವಿ ಅಂತಂದರೆ, ನಮ್ಮ ಗಿಡಗಳಿಗೆ ನಾವು ನಮ್ಮ ಹತ್ರ ಇರೋ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಅಥವಾ ನಮ್ಮ ನಾವು ತರಿಸಿರ್ತಕ್ಕಂಥ ಕೋಳಿ ಗೊಬ್ಬರದ ಜೊತೆ trichoderma, PseudoMonas ಹಾಗೂ ಬೇವಿನ ಹಿಂಡಿ ಮಿಕ್ಸ್ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಒಂದು ಹತ್ತರಿಂದ ಹದಿನೈದು ದಿನ ಇಟ್ಬಿಟ್ಟು ಅದಾದ ಮೇಲೆ ನಾವು ಗಿಡಗಳಿಗೆ ಇದನ್ನು ಕೊಡ್ತಾ ಇದ್ದೀವಿ. ಯಾವುದೇ ರೀತಿಯ ಕೀಟಗಳ ವಿರುದ್ಧ ಅತ್ಯಂತ ಪರಿಣಾಮಕಾರಿಯಾಗಿ ಉಪಯೋಗ ಆಗ್ತಕ್ಕಂಥ bacteria ಅಂತಂದರೆ ಅದು ಬಿವೇರಿಯಾ ಬಸ್ಯಾನ. ಇದೊಂಥರ ನಮಗೆ ಒಂದು ಒಳ್ಳೆ ಔಷಧಿ ಇದ್ದಂಗೆ. ಏಕೆ ಅಂತಂದರೆ ಇದು ನಮ್ಮ ಗಿಡಗಳಿಗೆ ನಾವು ಇದನ್ನು ಕೊಟ್ಟಾಗ ಗಿಡಗಳ ಮೇಲೆ ಯಾವುದೇ ರೀತಿಯ ಕೀಟಗಳು ಬಂದ ಬಂದರೆ, ಅಂದರೆ ಕಾಂಡ ಕೊರತ ಕೊರಿರ್ತಕ್ಕಂಥ ಕೀಟಗಳಾಗಿರ್ಬೋದು, ಎಲೆ ತಿಂತಕ್ಕಂಥವಾಗಿರ್ಬೋದು, ಹಣ್ಣುಗಳಿಗೆ ತೊಂದರೆ ಕೊಡ್ತಕ್ಕಂಥ ಕೀಟಗಳಾಗಿರ್ಬೋದು, ಇದು ಅದರ ಮೇಲೆ ಹೊಕ್ಕು ಅದನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಅಂತ ಅಂದರೆ ಈ ಸಾಮಾನ್ಯವಾಗಿ ಥ್ರಿಪ್ಸ್ ಇದೊಂದು ಸಾಮಾನ್ಯವಾಗಿ ಬರ್ತಕ್ಕಂಥ ಹುಳು, ಅಲ್ಲದೆ ಈ ಹೂಜಿ ಎಲ್ಲ ಕಡೆ ಬರ್ತಕ್ಕಂಥ ಹುಳು. ಇದನ್ನು ಏನು ಮಾಡುತ್ತೆ ಅಂತಂದರೆ ಇದು ಅದರ ಮೇಲೆ ಕುಂತು ಅದರ ಹೊಟ್ಟೆ, ಬೆನ್ನು, ಅದರ ಮೈ ಮೇಲೆ ಸಂಪೂರ್ಣವಾಗಿ ಆಕ್ರಮಿಸ್ಕೊಂಡು ಅದರ ಮೇಲೆ ಒಂದು ಬೂಸ್ಟ್ ಥರ ಬೆಳೆಯೋಂಗೆ ಮಾಡಿಬಿಟ್ಟು ಅದು ತನ್ನ ಕಾಲೋನಿಯನ್ನು ಜಾಸ್ತಿ ಮಾಡಿಕೊಂಡು ಈ ಬೇರೆ ಹುಳುಗಳನ್ನು ಸಂಪೂರ್ಣವಾಗಿ ಸಾಯಿಸ್ತಾ ಹೋಗುತ್ತೆ. ಇದನ್ನು ನೀವು ಯಾವುದೇ ರೀತಿಯ ಕೀಟಬಾಧೆ ಇದ್ದಾಗ ಆರಾಮಾಗಿ ಬಳಸ್ಬೋದು. ಇದನ್ನು ಬಳಸೋದು ಹೇಗೆ ಅಂತಂದರೆ ತುಂಬ ಈಸಿ. ಇದನ್ನು ನೀವು ನೀರಿಗೆ ನೇರವಾಗಿ ಹಾಕ್ಕೊಂಡು ನೀವು ಹತ್ತು ಲೀಟರ್ ನೀರಿಗೆ ಒಂದು ಐವತ್ತು ಎಮ್ ಎಲ್ನಷ್ಟು ಬಿವೇರಿಯಾ ಬಸಿಯಾನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೇವಿನೆಣ್ಣೆ ಹಾಕ್ಕೊಂಡು ಅದನ್ನು ನೀವು ಡ್ರಮ್ ಏನಿರುತ್ತೆ ನಿಮ್ಮದು ಔಷಧಿ ಹೊಡಿತಕ್ಕಂಥ ಡ್ರಮ್, ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೇರವಾಗಿ ಗಿಡಗಳಿಗೆ ಕೊಡ್ಬೋದು. ನಿಮ್ಮ ಗಿಡಗಳಲ್ಲಿ ಕಾಯಿಲೆ ಆಲ್ರೆಡಿ ಜಾಸ್ತಿ ಇದ್ದರೆ, ಸಾಮಾನ್ಯವಾಗಿ ಈ ಸಿಟ್ರಸ್ ಫ್ಯಾಮಿಲಿ ಗಿಡಗಳಲ್ಲಿ ಈ ಕ್ಯಾಟರ್ಪಿಲ್ಲರ್ಗಳು, ಈ ಕಂಬಳಿ ಹುಳುಗಳು ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ನೀವು ನೇರವಾಗಿ ಕೊಡೋದ್ರಿಂದ ಸುಮಾರು ಹದಿನೈದು ದಿನಕ್ಕೆ ಒಂದು ಸಲ, ಎರಡು ಸಲ ಈ ಥರ ಕೊಡೋದ್ರಿಂದ ನೀವು ಅದು ಏನು ಮಾಡುತ್ತೆ ಅಂತಂದರೆ ಆ ಗಿಡಗಳ ಮೇಲಿರ್ತಕ್ಕಂಥ ಕೀಟಗಳ ಮೇಲೆ ಕುಂತು ಆ ಕೀಟಗಳನ್ನು ತಿಂದು ಇದು ಬದುಕುತ್ತೆ. ತಿಂದು ಅನ್ನೋದಕ್ಕಿಂತ ಅದು ತುಂಬ ಸಾಯಿಸ್ಬಿಟ್ಟು ಇದು ಬದುಕುತ್ತೆ. ಇದು ಒಂಥರ ಪೆಥೋಜನ್ ಥರ ಆ್ಯಕ್ಟ್ ಆಗುತ್ತೆ. ಇದು ತುಂಬ ಒಳ್ಳೆ bacteria. ಇದನ್ನು ಪ್ರತಿಯೊಬ್ಬ ರೈತರು ಕೂಡ ಕೀಟನಾಶಕವಾಗಿ ಬಳಸ್ಬೋದು. ನಮ್ಮ ಕಡೆ ಸಾಮಾನ್ಯವಾಗಿ ತುಂಬ ತೊಂದರೆ ಕೊಡ್ತಕ್ಕಂಥ ಹುಳ ಅಂತಂದರೆ ಸಗಣಿ ಹುಳ, ಗೊಣ್ಣೆ ಹುಳ. ಈ ಸಗಣಿ ಹುಳ ಮತ್ತು ಗೊಣ್ಣೆ ಹುಳುಗಳೇನಾಗುತ್ತೆ ಅಂತಂದರೆ ಅವು ಬೇರನ್ನು ತಿಂದ್ಬಿಟ್ಟು ಗಿಡನ ಆಲ್ಮೋಸ್ಟ್ ಸಾಯಿಸ್ತವೆ ಕೆಲವು ಸಲ. ಇದಕ್ಕೆ ಪರಿಹಾರ ಅಂತ ಅಂದರೆ ಪರಿಹಾರ ಅಂತ ಅಂದರೆ ಮೆಟಾರೈಸಿಯಂ. ಈ ಮೆಟಾರೈಸಿಯಂ ಅಂತಕ್ಕಂಥದ್ದು ಒಂದು bacteria. ಇದೇನು ಮಾಡುತ್ತೆ ಅಂತ ಅಂದರೆ ಇದನ್ನು ನಾವು ಭೂಮಿಗೆ ಕೊಟ್ಟಾಗ ನೇರವಾಗಿ ಅಲ್ಲೇನಾದರೂ ಗೊಣ್ಣೆ ಹುಳುಗಳು ಇದ್ದರೆ ಇದು ಅದರ ಇದು ಅದರ ಮೈ ಮೇಲೆ ಬೆಳ್ಕೊಂತ ಹೋಗುತ್ತೆ. ಮೆಟಾರೈಸಿಯಂ ಅಂತಕ್ಕಂಥದ್ದು ಏನು ಮಾಡುತ್ತೆ ಅಂತಂದರೆ ಈ ಗೊಣ್ಣೆ ಹುಳುಗಳ ಮೈ ಮೇಲೆ ತಾನು ಬೆಳ್ಕೊಂಡು ಆ ಗೊಣ್ಣೆ ಹುಳುಗಳನ್ನು ಸಾಯಿಸ್ಬಿಡುತ್ತೆ. ನಮ್ಮ ಕಡೆ ಇದು ತುಂಬ ಸಾಮ ಇದು ನಮ್ಮ ಕಡೆ ಸಾಮಾನ್ಯ ಸಮಸ್ಯೆ ಆಗಿರೋದ್ರಿಂದ ಇದನ್ನು ರೈತರು ಯಾವುದೇ ಕೆಮಿಕಲ್ ಬಳಸೋದ್ರ ಬದಲು ನೇರವಾಗಿ ಈ ಮೆಟಾರೈಸಿಯಮನ್ನು ಬಳಸ್ಬೋದು. ಈ ಮೆಟಾರೈಸಿಯಮ್ನ ನೇರವಾಗಿ ನಾವು ಬಳಸೋದು ಹೇಗೆ? ಇದನ್ನು ಒಂದು ಟನ್ ಗೊಬ್ಬರಕ್ಕೆ ಎರಡರಿಂದ ಐದು ಕೆ ಜಿಯಷ್ಟು ಮೆಟಾರೈಸಿಯಂ ನೇರವಾಗಿ ಮಿಕ್ಸ್ ಮಾಡ್ಬೋದು. ಈಗ ಸಗಣಿ ಹುಳು ಮತ್ತು ಗೊಬ್ಬರದ ಗೊಣ್ಣೆ ಹುಳು ಏನು ಬರುತ್ತೆ ಅದು ಸಗಣಿಯಿಂದನೇ ಬರೋದ್ರಿಂದ ನಾವು ನೇರವಾಗಿ ಅಲ್ಲಿ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಅದು ಲಾರ್ವಾ ಸ್ಟೇಜಲ್ಲಿದ್ದಾಗ, ಮೊಟ್ಟೆ ಸ್ಟೇಜಲ್ಲಿದ್ದಾಗ ಅದನ್ನು ಸಂಪೂರ್ಣವಾಗಿ ಅದು ಅಲ್ಲೇ ನಾಶ ಮಾಡುತ್ತೆ. ಅದ್ರ ಜೊತೆಗೆ ನಾವು ನೇರವಾಗಿ ಗಿಡಕ್ಕೆ ಕೊಡಬೇಕಾದ್ರೆ ಸಹ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರ್ತಕ್ಕ ತೊಂದರೆ ಇಲ್ಲದೆ ಇರತಕ್ಕಂಥ ಗೊಬ್ಬರನ ನಾವು ನೇರವಾಗಿ ಕೊಡ್ಬೋದು. ಇದರ ಜೊತೆಯಲ್ಲಿ ನಾವು ನೀರಿಗೆ ಸೇರಿಸಿ ಒಂದು ನೂರು ಲೀಟರ್ ನೀರಿಗೆ ನಲವತ್ತು ಗ್ರಾಮಷ್ಟು ಈ ಮೆಟಾರೈಸಿಯಮನ್ನು ಸೇರಿಸಿ ನಾವು ನೇರವಾಗಿ ಗಿಡಗಳಿಗೆ ಬಿಡ್ಬೋದು. ಮತ್ತು ಇದನ್ನು ನಾವು ನೀರು, ಸಗಣಿ, ಮೆಟಾರೈಸಿಯಂ ಇದನ್ನು ಮಿಕ್ಸ್ ಮಾಡಿ ಸಹ ಕೊಡ್ಬೋದು. ಇದನ್ನು ಗಿಡಗಳ ಬುಡಕ್ಕೆ ಕೊಟ್ಟಷ್ಟು ತುಂಬ ಒಳ್ಳೆಯದು. ಕೆಲವೊಮ್ಮೆ ಜನರು ಇದನ್ನು ನೇರವಾಗಿ ಗಿಡಗಳಿಗೆ ಸ್ಪ್ರೇ ಮಾಡೋದು ಸಹ ನೋಡಿದ್ದೀವಿ. ಆದರೆ ಸಾಧ್ಯ ಆದಷ್ಟು ಇದನ್ನು ನೀವು ಕೆಳಗಡೆ ಕೊಟ್ಟರೆ ಈ ಗೊಣ್ಣೆ ಹುಳುಗಳೆಲ್ಲ ಕೆಳಗಡೆ ಇರುತ್ತೆ. ಯೂಶ್ವಲಿ ನಾವು ಸಗಣಿ ಎಲ್ಲ ಕೆಳಗಡೆ ಹಾಕ್ತಾ ಇರ್ತೀವಿ, ಗೊಬ್ಬರ ಎಲ್ಲ ಕೆಳಗಡೆ ಹಾಕ್ತಾ ಇರ್ತೀವಿ. ಆದಷ್ಟು ಇದನ್ನು ಕೆಳಗಡೆ ಕೊಟ್ಟರೆ ಆ ಕೆಟ್ಟ ಹುಳುಗಳು ಏನಿರುತ್ತೆ ಅದನ್ನು ಈ ಮೆಟಾರೈಸಿಯಂ ಕಂ ಸಂಪೂರ್ಣವಾಗಿ ತೊಡೆದಾಕುತ್ತೆ. ನಮ್ಮ ಕಡೆ ಒಂದು ಸಾಮಾನ್ಯ ಸಮಸ್ಯೆ ಅಂತಂದರೆ ಬೇರುಗಳಲ್ಲಿ ಗಂಟುಗಳು ಕಂಡುಬರೋದು. ಇದನ್ನು ನಾವು ನೆಮಟೋಡ್ಸ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಈ ಗಂಟುಗಳು ಆದಾಗ ಗಿಡಗಳು ಸ ಸಂಪೂರ್ಣವಾಗಿ ಸತ್ತೋಗ್ತವೆ. ಅಕಸ್ಮಾತ್ ಗಿಡಗಳು ಬದುಕಿದ್ರೂ ಸಹ ಅದು ತುಂಬ ಇಳುವರಿ ಕಡಿಮೆ ಆಗಿರುತ್ತೆ. ನೀವು ಕೆಲವು ಸಲ ಕ್ಯಾರೆಟಲ್ಲಿ ಗಮನಿಸಿರ್ಬೋದು, ಅದು ಆ ಕಡೆ ಈ ಕಡೆ ಎಲ್ಲ ಹೇಗೆಗೋ ಬೆಳ್ಕೊಂಡಿರುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಈ ನೆಮಟೋಡ್ಗಳು. ಈ ನೆಮೊ ಈ ನೆಮಟೋಡ್ಗಳನ್ನು ತೆಗೆದು ಹಾಕೋದಕ್ಕೆ ನಮ್ಮ ಹತ್ರ ಇರೋ ಸೊಲ್ಯೂಷನ್ ಅಂತ ಅಂದರೆ ಪೆಸಿಲೋಮೈಸಿಸ್. ನಾವು ಈ ಪೆಸಿಲೋಮೈಸಿಸ್ ಅಂತಕ್ಕಂಥ ಸೂಕ್ಷ್ಮಾಣು ಜೀವಿಯನ್ನು ಪೌಡರ್ ರೂಪ ಅಥವಾ ಲಿಕ್ವಿಡ್ ರೂಪದಲ್ಲಾದ್ರೂ ಬಳಸ್ಬೋದು. ಇದನ್ನು ನಾವು ಗೊಬ್ಬರದ ಜೊತೆ ಸೇರಿಸಿ, ಅಂದರೆ ಒಂದು ಟನ್ ಗೊಬ್ಬರಕ್ಕೆ, ಕೊಟ್ಟಿಗೆ ಗೊಬ್ಬರಕ್ಕೆ ಮುಖ್ಯವಾಗಿ ಒಂದು ಟನ್ ಕೊಬ್ಬರಿ ಕೊಟ್ಟಿಗೆ ಗೊಬ್ಬರಕ್ಕೆ ನಾವು ಇದನ್ನು ಒಂದರಿಂದ ಎರಡು ಕೆ ಜಿನ ಆ್ಯಡ್ ಮಾಡ್ಬೋದು. ನೀವು ಐದು ಕೆ ಜಿ ಆ್ಯಡ್ ಮಾಡಿದ್ರೂ ಸಹ ಏನೂ ಸಮಸ್ಯೆ ಆಗಲ್ಲ. ಆ್ಯಡ್ ಮಾಡಿಬಿಟ್ಟು ಇದನ್ನ ನೀವು ನೇರವಾಗಿ ಗಿಡಗಳಿಗೆ ಗೊಬ್ಬರದ ಜೊತೆ ಕೊಡ್ಬೋದು. ಈ ರೀತಿ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ಈ ಪೆಸಿಲೋಮೈಸಿಸ್ ಅಂತಕ್ಕಂಥದ್ದು ಭೂಮಿಲಿ ಭೂಮಿನಲ್ಲಿ ಇರ್ತಕ್ಕಂಥ ಈ ನೆಮಟೋಡ್ ಉಂಟು ಮಾಡ್ತಕ್ಕಂಥ ಈ ಕೆಟ್ಟ bacteria ಗಳು ಅಥವಾ ರೋಗಾಣುಗಳು ಅಂತ ಏನು ಕರಿತೀವಿ ಅದೇನಿರುತ್ತೋ ಅದರ ಮೊಟ್ಟೆಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ಸಂಪೂರ್ಣವಾಗಿ ನಾಶ ಮಾಡ್ತವೆ. ಅಷ್ಟಲ್ಲದೆ ಅವು ಬೇರೆ ಈ ರೋಗಾಣುಗಳು, ಈ ನೆಮಟೋಡ್ ನೆಮಟೋಡ್ಸ್ ಉಂಟು ಮಾಡ್ತಕ್ಕಂಥ ರೋಗಾಣುಗಳು ಬೆಳೆದೇ ಇರೋ ರೀತಿ ನೋಡ್ಕೊತವೆ. ಅಷ್ಟಲ್ಲದೆ ಇದರ ಅತಿ ಅತಿ ಇದರ ಜೊತೆಯಲ್ಲಿ ಒಂದು ಮುಖ್ಯವಾದ ಉಪಯೋಗ ಏನಪ್ಪ ಅಂತಂದರೆ ಇದು ಸಸ್ಯಕ್ಕೆ ಸಸ್ಯ ಪ್ರಚೋದಕ ಹಾರ್ಮೋನ್ಗಳಂತ ಏನು ಹೇಳ್ತೀವಿ ಅದನ್ನು ಹೆಚ್ಚು ಮಾಡೋಕ್ಕೆ ಇವು ತುಂಬ ಅನುಕೂಲಕರವಾಗಿದ್ದಾವೆ. ಈ ಪೆಸಿಲೋಮೈಸಿಸ್ ಕೊಡೋದ್ರಿಂದ ಈ ಸಸ್ಯ ಪ್ರಚೋದಕ ಹಾರ್ಮೋನುಗಳು ಜಾಸ್ತಿ ಆಗ್ತವೆ. ಈ ಯಾವಾಗ ಗಿಡದಲ್ಲಿ ಹಾರ್ಮೋನುಗಳು ಜಾಸ್ತಿ ಆಗ್ತಾ ಹೋಗು ಹೋಗುತ್ತೋ ಅದು ತನ್ನಷ್ಟಕ್ಕೆ ತಾನೇ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿನ ಅತಿ ಹೆಚ್ಚು ವೃದ್ಧಿಸ್ಕೊಳ್ತಾ ಹೋಗುತ್ತೆ. ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮಗೆ ಗೊತ್ತಿರ್ತಕ್ಕಂಥ ರೈತರ ಜೊತೆ ಶೇರ್ ಮಾಡಿ ಹಾಗೂ ಅವ್ರಿಗೆ ಸಾಧ್ಯ ಆದಷ್ಟು ಈ ಸೂಕ್ಷ್ಮಾಣು ಜೀವಿಗಳನ್ನು ಬಳಸೋಕೆ ಹೇಳಿ, ಹಾಗೂ ನೀವು ಸಹ ಕೆಮಿಕಲನ್ನು ಬಿಟ್ಟು ಸಾಧ್ಯ ಆದಷ್ಟು ಈ ಸೂಕ್ಷ್ಮಾಣು ಜೀವಿಗಳನ್ನು ಬಳಸೋಕೆ ಪ್ರಯತ್ನ ಪಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೀವು ಈಗ ಹೇಳಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳಲ್ಲಿ ಯಾವ್ಯಾವುದನ್ನು ಬಳಸ್ತಾ ಇದ್ದೀರಾ, ಇಷ್ಟಲ್ಲದೆ ಬೇರೆ ಯಾವ್ಯಾವುದನ್ನು ಬಳಸ್ತಾ ಇದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you very much for watching. Have a nice day.